ನೀನ್ ಹೇಳ್ತಿದ್ದಂಗೆ ಬಂದ ನೋಡು.
ಆ ಡಕೋಟಾ ಎಕ್ಸ್‌ಪ್ರೆಸ್ ಬಂತು ಅಂದ್ರೆ ನಿನ್ ಗಂಡನೇ ಬಂದಿರ್ಬೇಕು.
ನಿನ್ಗೆ ಸ್ವಲ್ಪನೂ ಕರುಣೆನೇ ಇಲ್ವಾಮ್ಮ? How was your first day?
Yeah, it's good.
Security ಜಾಬ್ಗೇನೆ ಇಷ್ಟ್ ಮಾತು, ಇನ್ನು ಸಿಇಒ ಆಗಿದ್ರೆ ಮುಗ್ದೇ ಹೋಗಿತ್ತು.
ಆಫೀಸಲ್ಲಿ ನಡೆದಿದ್ದನ್ನ ಅಮೋಘನಿಗೆ ಹೇಳೋಣ ಅನ್ಕೊಂಡ ಶ್ರೀಲೀಲಾ ಅವನಿಗೆ ಅರ್ಥ ಆಗಲ್ಲ ಅಂತ ಸುಮ್ನಾದ್ಲು. ಅಮೋಘ ಕೂಡ ತಾನು ಸಿಇಒ ಅನ್ನೋದನ್ನ ಅವಳಿಂದ ಮುಚ್ಚಿಡ್ತಾನೆ.
ಅಮ್ಮ ಹೇಳಿದಕ್ಕೆ ಬೇಜಾರ್ ಮಾಡ್ಕೋಬೇಡ. ಕೆಲ್ಸ ಚೆನ್ನಾಗಾಯ್ತಾ?
ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಕಷ್ಟ ಆಗೇ ಆಗುತ್ತೆ, ತೊಂದರೆ ಇಲ್ಲ.
ಇನ್ಫ್ಯಾಕ್ಟ್ ಸ್ವಪ್ನಲೋಕ ಸಿಇಒ ಕೂಡ ಇವಾಗ್ಲೇ ಜಾಯಿನ್ ಆಗಿದ್ದಾರೆ ಅಂತೆ ಫಸ್ಟ್ ಡೇ ಅಲ್ವಾ?
ನಿಂಗೆ ಅವ್ನು ಗೊತ್ತಾ?
ಇಲ್ಲ, ಆದ್ರೆ ಆದಷ್ಟು ಬೇಗ ಪರಿಚಯ ಮಾಡ್ಕೋಬೇಕು.
ಯಾಕೆ?
ಯಾಕಂದ್ರೆ ಮುಂಚೆ ಆಗದೇ ಇದ್ದ ಡೀಲನ್ನ ಈ ಹೊಸ ಸಿಇಒ ಜೊತೆ ಮಾಡ್ಕೊಂಡ್ರೆ ನಮ್ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಓ ಎಸ್.